vaishnavi gowda ಬಹು ವರ್ಷಗಳಿಂದ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಇರುವಂತಹ ಹುಡುಗಿ. ನಿಜ ಹೇಳಬೇಕು ಅಂತ ಅಂದರೆ ಮನೆ ಮಗಳು ಅಂತಾನೆ ಫೇಮಸ್ಸು. ಹೌದು, vaishnavi gowda ಅಂದರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚು. ಯಾಕಂದ್ರೆ ಇವರ ಇನ್ನೋಸೆನ್ಸ್ ಎಲ್ರಿಗೂ ಇಷ್ಟ ಆಗತ್ತೆ. ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿಕೊಂಡು ಹೋಗ್ತಾ ಇರುವಂತಹ ಹುಡುಗಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೇ ಪಾತ್ರ ಕೊಟ್ಟರೂ ಆ ಪಾತ್ರಕ್ಕೆ ಜೀವ ತುಂಬುವಂತಹ ಹುಡುಗಿ. ಈಕೆಯ ನಟನೆಯನ್ನ ನೋಡ್ತಾ ಇದ್ರೆ ಇವರು ಅಭಿನಯಿಸ್ತಾ ಇದ್ದಾರೆ ಅಂತ ಅನ್ಸೋದೇ ಇಲ್ಲ. ನಾವು ಸೀರಿಯಲ್ ಅನ್ನ ನೋಡ್ತಾ ಇದ್ದೀವಿ ಅಂತ ಖಂಡಿತವಾಗ್ಲೂ ಅನ್ಸೋದಿಲ್ಲ. ನಿಜವಾದ ಯಾವುದೋ ಒಂದು ಸನ್ನಿವೇಶವನ್ನ ನೋಡ್ತಾ ಇದ್ದೀವಿ ಅನ್ನುವಷ್ಟರ ಮಟ್ಟಿಗೆ ತುಂಬಾನೇ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡುವಂತಹ ಹುಡುಗಿ. ಇದೇ ಕಾರಣಕ್ಕಾಗಿ ತುಂಬಾ ಜನರಿಗೆ ವೈಷ್ಣವಿ ಅಂದ್ರೆ ಪ್ರೀತಿ. ವೈಷ್ಣವಿ ಅನ್ನೋದಕ್ಕಿಂತ ಎಲ್ಲರೂ ಸನ್ನಿಧಿ ಅಂತಾನೆ ಕರೀತಾರೆ. ಯಾಕಂದ್ರೆ ಅಗ್ನಿ ಸಾಕ್ಷಿ ಅನ್ನುವಂತಹ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಬಹು ವರ್ಷಗಳ ಕಾಲ ನಿರಂತರವಾಗಿ ಪ್ರಸಾರ ಆಗ್ತಾ ಇದ್ದಂತಹ ಸೀರಿಯಲ್. ಅದರ ಜೊತೆಗೆ ಜನ ಮೆಚ್ಚಿದ ಸೀರಿಯಲ್ ಅಂತಾನೆ ತುಂಬಾನೇ ಫೇಮಸ್. ಹಾಗೇನೆ ಜನ ಮೆಚ್ಚಿದ ಜೋಡಿಯಾದಂತಹ ಸೀರಿಯಲ್. ಹೌದು, ಅಗ್ನಿಸಾಕ್ಷಿ ಮುಖಾಂತರವಾಗಿ vaishnavi gowda ಮನೆ ಮಗಳಾದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಲ್ಲಿ ಸಿಕ್ಕಿದಂತಹ ಪಾತ್ರ ಕೂಡ ಈಕೆಯ ಕ್ಯಾರೆಕ್ಟರ್ಗೆ ಹೊಂದಿಕೊಳ್ಳುವಂತಹ ಪಾತ್ರ ಆಗಿತ್ತು. ಅದಾದ್ಮೇಲೆ ವೈಷ್ಣವಿ ಸನ್ನಿಧಿಯಾಗಿ ಬದಲಾದ್ರು. ಇವತ್ತಿಗೂ ವೈಷ್ಣವಿ ಅಂತ ಹೇಳಿದ್ರೆ ತುಂಬಾ ಜನರಿಗೆ ಗೊತ್ತಾಗೋದಿಲ್ಲ, ಆದ್ರೆ ಸನ್ನಿಧಿ ಅಂತ ಹೇಳಿದ್ರೆ ಪಟ್ ಅಂತ ಗೊತ್ತಾಗುತ್ತೆ. ಅದಾದ್ಮೇಲೆ ಬಿಗ್ ಬಾಸ್ ನಲ್ಲಿ ಬಂದಾಗ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿಯನ್ನ ಮಾಡ್ಕೊಳ್ದೆ, ಜಗಳ ಮಾಡ್ಕೊಳ್ದೆ, ತಾನಾಯ್ತು ತನ್ನ ಕೆಲ್ಸ ಆಯ್ತು ಅಂತ, ತಮ್ಮ ಪಾಡಾಯ್ತು ಅಂತ ಇದ್ಬಿಟ್ಟಿದ್ದು ಇದೆ. ಇನ್ನು ಆ ಕಾರಣಕ್ಕಾಗಿಯೇ ವೈಷ್ಣವಿ ಅಂತ ಅಂದ್ರೆ ಡ್ರಾಮಾ ಇಲ್ಲ, ಆಟಿಟ್ಯೂಡ್ ಇಲ್ಲ, ಸಹಜ ಸುಂದರಿ, ನಯನ ಸುಂದರಿ ಅಂತ ಕರೆಸಿಕೊಳ್ಳೋಕೆ ವೈಷ್ಣವಿ ಹೆಸರಾದ್ರು. ವೈಷ್ಣವಿ ಬಗ್ಗೆ ಇಷ್ಟು ಪೀಠಿಗೆ ಯಾಕಾಗ್ತಾ ಇದ್ದೀವಿ ಅಂತ ಅಂದ್ರೆ ವೈಷ್ಣವಿಯೇ ತಮ್ಮ ಮನೆ ಮಗಳು ಅಂತ ತುಂಬಾ ಜನ ಅನ್ಕೋಬಿಟ್ಟಿದ್ದಾರೆ. ಹಾಗಾಗಿ ಆಕೆಯ ಮದುವೆ ವಿಚಾರ ಬಂದಾಗ ಎಲ್ಲರೂ ಕೂಡ ಅಲರ್ಟ್ ಆಗ್ಬಿಡ್ತಾರೆ. ಏನೂ ಕೂಡ ತಪ್ಪು ಮಾಡಿದಂತಹ ವೈಷ್ಣವಿ ಈ ಹಿಂದೆ ಮದುವೆ ವಿಚಾರದಲ್ಲಿ ನೋವನ್ನ ಅನುಭವಿಸಿದ್ರು. ಅದು ನಿಜವಾಗ್ಲೂ ಕೂಡ ಅವರ ಜೀವನದಲ್ಲಿ ಆದಂತಹ ದೊಡ್ಡ ಕಹಿ ನೆನಪು. ಯಾರನ್ನು ಕೂಡ ಲವ್ ಮಾಡಬಾರ್ದು, ಅಪ್ಪ ಅಮ್ಮ ತೋರಿಸ್ತವ್ರನ್ನ ಮದುವೆ ಆಗ್ಬೇಕು, ಅಪ್ಪ ಅಮ್ಮನಿಗೆ ಗೌರವ ಕೊಡ್ಬೇಕು, ಎಲ್ಲೂ ಕೂಡ ಕಾಂಟ್ರವರ್ಸಿ ಮಾಡ್ಕೋಬಾರ್ದು, ಎಲ್ಲಾನು ಕೂಡ ನೀಟಾಗಿ ಹ್ಯಾಂಡಲ್ ಮಾಡಬೇಕು ಅಂತ ತುಂಬಾನೇ ಪ್ರಯತ್ನ ಪಟ್ಟಂತಹ ಹುಡುಗಿ. ಮತ್ತೆ ಎಲ್ಲೂ ಕೂಡ ಗಾಸಿಪ್ ಮಾಡ್ಕೋಬಾರ್ದು ಅಂತ ಎಚ್ಚರಿಕೆ ಇದ್ದಂತಹ ಹುಡುಗಿ. ಹೀಗೆ ಈ ರೀತಿಯಾದಂತಹ ಹುಡುಗಿಯ ಜೀವನದಲ್ಲಿ ನಡೆಯಬಾರದಂತಹ ಒಂದು ಘಟನೆ ನಡೆದಿತ್ತು. ಇನ್ನೇನು ಮದುವೆ ಆಗ್ತಾರೆ ಅನ್ನುವಂತಹ ಖುಷಿಯ ಸಂದರ್ಭದಲ್ಲಿ ಮದುವೆ ತಪ್ಪೋಗ್ಬಿಟ್ಟಿತ್ತು. ವಿದ್ಯಾಭರಣ ಅನ್ನುವಂತಹ ಹುಡುಗನ ಜೊತೆಗೆ ಎಂಗೇಜ್ಮೆಂಟ್ ಅನ್ನ ಮಾಡಿಕೊಳ್ಳಲಾಗಿತ್ತು. ಅದು ಕೂಡ ಗುಪ್ತವಾಗಿ ನಡೆದಂತಹ ಎಂಗೇಜ್ಮೆಂಟ್ ಆಗಿತ್ತು. ಕೇವಲ ಅವರ ಮನೆಯವರು ಹಾಗೇನೆ ಹುಡುಗನ ಮನೆಯವರು, ಆಪ್ತರು, ಬಂಧು ಮಿತ್ರರು ಅಲ್ಲಿದ್ರು. ಆದ್ರೂ ಕೂಡ ಫೋಟೋಸ್ಗಳು ಹೇಗೋ ವೈರಲ್ ಆಗಿ ಹೋಗಿತ್ತು. ವೈಷ್ಣವಿಗೆ ಎಂಗೇಜ್ಮೆಂಟ್ ಆಯ್ತು, ವೈಷ್ಣವಿಗೆ ಎಂಗೇಜ್ಮೆಂಟ್ ಆಯ್ತು ಅಂತ ಊರ್ ತುಂಬಾ ಸುದ್ದಿ ಹರಡಿತ್ತು. ವೈಷ್ಣವಿ ಎಂಗೇಜ್ಮೆಂಟ್ ಆಗಿರುವ ಹುಡುಗ ಸರಿ ಇಲ್ಲ ಅಂತ ಹೀಗೆ ಫೋಟೋಗಳು ವೈರಲ್ ಆಗ್ತಾ ಇದ್ದಂತೆ ಗೊತ್ತಾಗ್ತಾ ಇತ್ತು. ಹೌದು, ವೈಷ್ಣವಿ ಮದುವೆ ಆಗೋದಕ್ಕೆ ಮುಂಚೆ ಬಂದಿರುವ ಹುಡುಗ ಫ್ಲರ್ಟ್ ಮಾಡಿದ್ದಾನೆ, ಬೇರೆ ಬೇರೆ ಹುಡುಗಿರ ಜೊತೆಗೆ ಆತನಿಗೆ ಅನೈತಿಕ ಸಂಬಂಧ ಇದೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಇಡೀ ಕರ್ನಾಟಕ ಮರುಗಿ ಹೋಗಿತ್ತು. ಕಾರಣ, ಇಂತಹ ಒಳ್ಳೆ ಹುಡುಗಿಗೆ ಅದೆಂತಹ ಪರಿಸ್ಥಿತಿ ಬಂತು, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಜೀವನವನ್ನ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಹುಡುಗಿಗೆ ಇಂಥದ್ದೊಂದು ಅನ್ಯಾಯ ಬಂದಾಗಿದೆ ಅಂತಂದ್ರೆ ಅದನ್ನ ಒಪ್ಕೊಳ್ಳೋದು ಹೇಗೆ ಸಾಧ್ಯ? ಯಾರೋ ಈಕೆಯ ಬದುಕಲ್ಲಿ ಬಂದು ಈ ತರದ ಕಹಿ ಘಟನೆಯನ್ನ ಬಿಟ್ಟು ಹೋದ್ರಲ್ಲ ಪಾಪ, ಏನು ತಪ್ಪು ಮಾಡದೇ ಇರುವ ಹುಡುಗಿಗೆ ಇವತ್ತು ಈ ತರದ ಪರಿಸ್ಥಿತಿ ಬಂತಲ್ಲ ಅಂತ ಬೇಸರದ ಸಂಗತಿ ಅಂತ ಹೇಳ್ತಾ ಇದ್ರು. ಅಷ್ಟರಲ್ಲಿ ವೈಷ್ಣವಿ ಮತ್ತು ವೈಷ್ಣವಿ ಅವರ ಫ್ಯಾಮಿಲಿ ಎಚ್ಚೆತ್ಕೊಂಡ್ರು. ಕಾಂಟ್ರವರ್ಸಿ ಇರುವ ಆರೋಪದ ಹುಡುಗಿನ ಜೊತೆ ವೈಷ್ಣವಿ ಫೋಟೋ ಹಾಗೇನೆ ಮದುವೆ ಮಾಡೋದು ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ. ಮದುವೆಗಿಂತ ಮುಂಚಿತವಾಗಿ ಆ ಹುಡುಗನ ಬಣ್ಣ ಬಯಲಾಗಿದ್ದು ಒಳ್ಳೇದೇ ಆಯ್ತು, ಇಲ್ಲಾಂದ್ರೆ ವೈಷ್ಣವಿ ಜೀವನ ಹಾಳಾಗ್ತಾ ಇತ್ತು ಅಂತ ಎಲ್ಲರೂ ಕೂಡ ಅಲರ್ಟ್ ಆದ್ರು. ಅವತ್ತು ಇಡೀ ಕರ್ನಾಟಕ ಆ ಮದುವೆ ಆಗ್ಬಾರ್ದು ಅನ್ನೋದನ್ನ ಬಯಸಿತ್ತು. ಮದುವೆ ಆಗ್ಬಿಟ್ರೆ ತುಂಬಾ ಸಮಸ್ಯೆ ಆಗುತ್ತೆ, ಒಳ್ಳೆ ಹುಡುಗಿ ಜೀವನ ಹಾಳಾಗ್ಬಾರ್ದು ಹೀಗಂತಾನೆ ಎಲ್ಲರೂ ಕೂಡ ಬಯಸಿದ್ರು. ಇಡೀ ಕರ್ನಾಟಕ ಅವತ್ತು ವೈಷ್ಣವಿಯ ಮದುವೆ ನಿಲ್ಲಲಿ ಅಂತಾನೆ ಕಾಯ್ತಾ ಇದ್ರು. ಕಾರಣ, ವೈಷ್ಣವಿಗೆ ಒಳ್ಳೇದಾಗಬೇಕು, ಆಕೆ ಕೂಡ ಒಳ್ಳೆ ಹುಡುಗಿ ಆಗಿರೋದ್ರಿಂದ. ಹಾಗೇನೆ ಅದಾದ್ಮೇಲೆ ಇಷ್ಟು ದಿನಗಳ ಕಾಲ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಪ್ಡೇಟ್ ಇಷ್ಟು ದಿನಗಳ ಕಾಲ ಸಿಕ್ಕಿರಲಿಲ್ಲ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ವೈಷ್ಣವಿ ಇದೀಗ ಸೀತಾರಾಮ ಸೀರಿಯಲ್ ನಲ್ಲಿ ಮಿಂಚ್ತಾ ಇದ್ದಾರೆ. ಈ ಪಾತ್ರಕ್ಕೂ ಕೂಡ ಜೀವ ತುಂಬುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಮುಖಾಂತರವಾಗಿ ಮತ್ತಷ್ಟು ಜನರ ಮನಸ್ಸನ್ನ ಗೆಲ್ಲುವಂತಹ ಕೆಲಸವನ್ನ ವೈಷ್ಣವಿ ಮಾಡ್ತಾ ಇದ್ದಾರೆ. ಜೊತೆಗೆ ವೈಷ್ಣವಿ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ವೈಷ್ಣವಿ ಜೊತೆಗೆ ಆಕ್ಟಿಂಗ್ ಮಾಡ್ತಾ ಇದ್ದಂತಹ ಮೇಘನಾ ಅವರ ಮದುವೆ ಆಯ್ತು. ಮೇಘನಾ ಅವರ ಮದುವೆ ಫಿಕ್ಸ್ ಆಗ್ತಾ ಇದ್ದ ಹಾಗೇನೆ ವೈಷ್ಣವಿ ಅವರ ಪ್ರತಿಯೊಂದು ಫೋಟೋಗೆ ಅವರ ಅಭಿಮಾನಿಗಳು ಕಮೆಂಟ್ ಅನ್ನ ಹಾಕ್ತಾ ಇದ್ರು. ನಿಮ್ ಸ್ನೇಹಿತೆ ಮದುವೆ ಆಯ್ತು ವೈಷ್ಣವಿ, ನಿಮ್ ಮದ್ವೆ ಯಾವಾಗ, ನಿಮ್ದು ಮದ್ವೆ ಯಾವಾಗ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಯಾವುದೇ ಕಾರ್ಯಕ್ರಮಗಳಲ್ಲಿ ಹಾಗೇನೆ ಯಾವುದೇ ಮದುವೆಗಳಲ್ಲಿ ವೈಷ್ಣವಿ ಕಾಣಿಸ್ಕೊಂಡ್ರು ಕೂಡ ಅವ್ರದ್ದು ಮದ್ವೆ ಆಯ್ತು, ನಿಮ್ದು ಯಾವಾಗ ಮದ್ವೆ ಆಗತ್ತೆ, ನಿಮ್ ಮದ್ವೆ ಯಾವಾಗ ಅಂತ ಕೇಳ್ತಾನೆ ಇದ್ರು. ಇದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ಲೇಬೇಕಾಯ್ತು. ಯಾಕಂದ್ರೆ ವೈಷ್ಣವಿ ಕೂಡ ವಯಸ್ಸಾಗಿತ್ತು. ವೈಷ್ಣವಿ ಅವರ ಕ್ಲಾಸ್ಮೇಟ್ ಆಗಿರುವಂತಹ ಅಮೂಲ್ಯಗೆ ಆಲ್ರೆಡಿ ಇಬ್ರು ಮಕ್ಕಳಿದ್ದಾರೆ. ಹೀಗಿರ್ಬೇಕಾದ್ರೆ ವೈಷ್ಣವಿಗೆ ಒಬ್ಬ ಒಳ್ಳೆ ಹುಡುಗನ ಜೊತೆ ಸಂಸಾರ ನಡೆಸಬೇಕು ಅನ್ನೋದು ಅವರ ಅಭಿಮಾನಿಗಳ ಆಸೆ ಆಗಿತ್ತು. ಫೈನಲಿ ಇದೀಗ ವೈಷ್ಣವಿ ಮದುವೆ ಸೆಟ್ ಆಗಿದೆ ಅನ್ನುವಂತಹ ವಿಷಯ ವೈರಲ್ ಆಗಿದೆ. ಹೌದು, ಇದೀಗ ಸೀತಾರಾಮ ಸೀರಿಯಲ್ನ ಶೂಟಿಂಗ್ ಅಂತ ತೆರಳಿರುವ ವೈಷ್ಣವಿ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ವೈಷ್ಣವಿ ಅವರ ಎಂಗೇಜ್ಮೆಂಟ್ ಮತ್ತು ಅದ್ದೂರಿಯಾಗಿ ಅವರು ಮದುವೆ ಆಗಲಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಇದು ಕೂಡ ಪಕ್ಕಾ ಅರೇಂಜ್ಡ್ ಮ್ಯಾರೇಜ್ ಅನ್ನೋದು ಗೊತ್ತಾಗ್ತಾ ಇದೆ. ಮೊದಲು ಸೆಟ್ ಆದಂತಹ ಮದುವೆ ಕೂಡ ಅರೇಂಜ್ಡ್ ಮ್ಯಾರೇಜ್ ಆಗಿತ್ತು. ವೈಷ್ಣವಿ ಮೊದಲೇ ಹೇಳಿದ ಹಾಗೆ ಅವರ ತಂದೆ ತಾಯಿಗೆ ತುಂಬಾನೇ ರೆಸ್ಪೆಕ್ಟ್ ಮಾಡ್ತಾರೆ. ಈಗಲೂ ಕೂಡ ತಂದೆ ತಾಯಿ ತೋರಿಸಿದ ಹುಡುಗನನ್ನ ಮದುವೆ ಆಗ್ತಾ ಇದ್ದಾರೆ. ಹುಡುಗ ಫಿಲಂ ಇಂಡಸ್ಟ್ರಿಯ ಅಥವಾ ಬೇರೆಯವರ ಅಥವಾ ಬೇರೆ ಕೆಲಸ ಮಾಡ್ತಾ ಇದ್ದಾರಾ ಅನ್ನೋದು ಅನೇಕರ ಪ್ರಶ್ನೆಯಾಗಿದೆ. ವೈಷ್ಣವಿ ಮದುವೆ ಆಗ್ತಾ ಇರುವಂತಹ ಹುಡುಗನ ಹೆಸರೇನು, ಅವರ ಹಿನ್ನೆಲೆ ಏನು ಅನ್ನೋದು ಇದೀಗ ಚರ್ಚೆ ಆಗ್ತಾ ಇದೆ. ವೈಷ್ಣವಿ ಮದುವೆ ಆಗ್ತಾ ಇರುವಂತಹ ಹುಡುಗ ವಿಮಾನ ನಿಲ್ದಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಏರ್ಪೋರ್ಟ್ನಲ್ಲಿ ಯಾವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಸುಳಿವು ಸಿಕ್ಕಿಲ್ಲ. ಯಾವಾಗ ಮದುವೆ, ಏನ್ ಹೆಸರು ಅನ್ನೋದ್ರ ಬಗ್ಗೆ ಸುಳಿವು ಸಿಕ್ಕಿಲ್ಲ. ಆದ್ರೆ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹುಡುಗನ ಜೊತೆಗೆ ವೈಷ್ಣವಿ ಮದುವೆ ಫಿಕ್ಸ್ ಆಗಿದೆ ಅನ್ನುವಂಥ ಸುದ್ದಿ ಮಾತ್ರ ವೈರಲ್ ಆಗಿದೆ. ಇನ್ನೇನು ಸದ್ಯದಲ್ಲೇ ವೈಷ್ಣವಿ ಮನೆಯಲ್ಲಿ ತೋರಿಸಿರುವಂತಹ ಹುಡುಗನ ಜೊತೆ ಹಸೆಮಣೆ ಏರಲಿದ್ದಾರೆ. ಅದು ಇನ್ನೆರಡು ತಿಂಗಳಲ್ಲಿ ಆಗಲಿದೆ ಅನ್ನುವಂಥ ಸುದ್ದಿ ವೈರಲ್ ಆಗಿದೆ. ಆದ್ರೆ ಈ ಬಗ್ಗೆ ವೈಷ್ಣವಿ ಆಗ್ಲಿ ಅಥವಾ ಅವರ ಫ್ಯಾಮಿಲಿಯವರೇ ಆಗ್ಲಿ ದೃಢಪಡಿಸಿಲ್ಲ. ಆದ್ರೆ ಈ ಸುದ್ದಿ ಮಾತ್ರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಆದಷ್ಟು ಬೇಗ ವೈಷ್ಣವಿ ಮದುವೆ ಆಗ್ಲಿ, ಒಂದೊಳ್ಳೆ ಜೀವನ ಮಾಡ್ಲಿ ಅನ್ನೋದು ಎಲ್ಲರ ಆಶಯ ಆಗಿದೆ. ಒಳ್ಳೆ ಹುಡುಗಿಗೆ ಒಳ್ಳೇದೇ ಆಗ್ಲಿ.